ನಾಡಸಿಂಹ kempegowda kempegowda.
ರಾಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ಕೃಷ್ಣಮೂರ್ತಿಯವರು, ನಮ್ಮ HM krishnamurthy ಬಹಳ ಮುಖ್ಯವಾಗಿ ನಾವು ನೆನಪಿಸ್ಕೊಳ್ಬೇಕಾಗಿದೆ. ಇವತ್ತು ಅವರು ಲಾಡುಗಳು ಮಾಡಿಸೋದು ನೋಡ್ಬೇಕು. ಬಹುಶಃ ನಮ್ಮ ಇತಿಹಾಸದಲ್ಲಿ ಅಷ್ಟು ಲಾಡುಗಳನ್ನ ನಾವು ಕಣ್ಣಾರೆ ಕಂಡಿದ್ದು ಇತಿಹಾಸ ಇಲ್ಲ, ಚರಿತ್ರೆ ಇಲ್ಲ. ಕಣ್ಣಿನ ಚಿಕಿತ್ಸೆ ಆಗ್ಬೋದು, ಹೃದಯ ಚಿಕಿತ್ಸೆ ಆಗ್ಬೋದು, ನಾಡಿನ ಹೆಸರಾಂತ ಕಲಾವಿದರನ್ನ ಕರೆಸಿ ಅವರ ಕಂಠದಿಂದ, ಅವರ ನಾಲಿಗೆಯಿಂದ ಕೆಂಪೇಗೌಡರ ಉದ್ಘೋಷಗಳಾಗ್ಬೋದು. ಎಂತಹ ಅದ್ಭುತವಾದ ಕಾರ್ಯವನ್ನು ಮಾಡಿದ್ದಾರೆ. ಅಷ್ಟೇ ಇಲ್ಲ, ಕೆಂಪಾಪುರ nadaprabhu ಕೆಂಪೇಗೌಡರ ಐಕ್ಯಯಾದಂತಹ Magadi ತಾಲೂಕಿನ ತಿಪ್ಸಂದ್ರ ಹೋಬಳಿಯ ಕೆಂಪಾಪುರ ಸ್ಥಳದಿಂದ ದೀಪವನ್ನ ರಾಜಧಾನಿಗೆ ಕರ್ಕೊಂಡೋದಂತ ಶ್ರೇಯ ಕೂಡ ನಮ್ಮ ಕೆಂಪೇಗೌಡರು, ಅಭಿನವ ಕೆಂಪೇಗೌಡರು ಕೃಷ್ಣಮೂರ್ತಿಗೆ ಸಲ್ಲುತ್ತೆ. ಹಾಗಾಗಿ ಇವತ್ತು ಈ ಸಭೆಯನ್ನ ಕುರಿತು ಪ್ರಾಸ್ತಾವಿಕವಾಗಿ ನಮ್ಮ nadaprabhu kempegowda ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಮೂರ್ತಿಯವರು ಮಾತಾಡಬೇಕು ಅಂತ ಹೇಳಿ ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಅವ್ರನ್ನ ವೇದಿಕೆ ಬರ್ಮಾಡ್ಕೊಳ್ಳೋಣ.
Magadi ಕೆಂಪೇಗೌಡರನ್ನ ಇವತ್ತು ರಾಜ್ಯ, ದೇಶ, ಹೊರದೇಶಗಳಲ್ಲಿ ಇವತ್ತು ಅವರ ಹಬ್ಬವನ್ನ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಯಾತಕ್ಕೆ ಈತನಿಗೆ ಎಷ್ಟೊಂದು ಅತಿ ಗೌರವ, ಹೆಮ್ಮೆ, ಹಿರಿಮೆ ಮತ್ತೆ ಎಲ್ಲೂ ಯಾರು ಮಾಡದಂತ ಸಾಧನೆ ಏನು ಮಾಡಿದ್ದಾರೆ ಅಂತ ತಿಳ್ಕೋಬೇಕಾದ್ರೆ ಅವರ ಇತಿಹಾಸವನ್ನ ಕೆದಕಿ ನೋಡ್ಬೇಕು. ಅವತ್ತು Magadi ಕೆಂಪೇಗೌಡರಿಗೆ ಉಲ್ಲಾಸ ಇತ್ತು, ನಾಡು ಕಟ್ಟುವಂತ ಆತ್ಮಸ್ಥೈರ್ಯ ಇತ್ತು. ಜನರನ್ನ ಪ್ರೀತಿಯಿಂದ ಕರೆದು ಸೈನಿಕ ಸೈನಿಕರಾಗಿ ಸೇರಿಸಿಕೊಳ್ಳೋದು ಮತ್ತೆ ಮಳೆಗಾಲದಲ್ಲಿ ವ್ಯವಸಾಯ ಮಾಡುವಂತ ಪ್ರವೃತ್ತಿಯನ್ನ ಯಾರಾದರೂ ಒಬ್ಬ ರಾಜ ಮಾಡಿದಾನೆ ಅಂದ್ರೆ ಅದು Magadi ಕೆಂಪೇಗೌಡರು ಅಂತ ಹೇಳೋದಕ್ಕೆ.
nadaprabhu ಕೆಂಪೇಗೌಡರಿಗೆ, ಮಹಾಪ್ರಭು ಕೆಂಪೇಗೌಡರಿಗೆ.
nadaprabhu, ಧರ್ಮಪ್ರಭು, ನಾಡಿನ ಹೊಸ ಮನ್ವಂತರಕ್ಕೆ ಕಾರಣರಾದ ಮಹಾರಾಜ ಕೆಂಪೇಗೌಡರನ್ನ ಅತ್ಯಂತ ಗೌರವಪೂರ್ವಕವಾಗಿ ಸ್ಮರಣೆ ಮಾಡಿ ಈ ವೇದಿಕೆಯ ಸಾನ್ನಿಧ್ಯವನ್ನು ವಹಿಸಿರುವಂತ ಕಾಳಪ್ಪ ಸ್ವಾಮಿ ಗದ್ದಿಗೆ ಮಠದ ಪೂಜ್ಯರಾದ ಶ್ರೀ ಶ್ರೀ ರೇವಣ್ಣ ಸಿದ್ದೇಶ್ವರ ಮಹಾಸ್ವಾಮೀಜಿಯವರೇ, ಎಲ್ಲರಿಗೂ ತೋರಿಸ್ಕೊಟ್ಟಂತವರು ಕೃಷ್ಣಪ್ಪನವರು. ಈಗ ಅವರು ಆಸೀನರಾಗಿದ್ದಾರೆ, ನಿಮ್ಮೆಲ್ಲರನ್ನು ಕುರಿತು ಈಗಾಗಲೇ ಮಾತನಾಡಿದ್ದಾರೆ. ಸನ್ಮಾನ್ಯ ಕೃಷ್ಣಪ್ಪನವರೇ, ನಮ್ಮ ಕೇಂದ್ರ ಒಕ್ಕಲಿಗರ ಸಮಿತಿಯ ಗೌರವ ಅಧ್ಯಕ್ಷರಾದಂತ ಹನುಮಂತಯ್ಯನವರೇ, ಎಲ್ಲ ಸಮುದಾಯದ ರೈತ ಬಂಧುಗಳೇ, ಈಗಾಗಲೇ ಇದೆಲ್ಲ ಗ್ರೇಟರ್ ಬೆಂಗಳೂರಿಗೆ ಹತ್ರ ಇರುವಂತ ಇವತ್ತಿಗೂ ಇಲ್ಲಿ ಅವರು ನಿಜವಾದ ನೇಗಿಲ ಯೋಗಿ.
ಅಂಥವ್ರನ್ನ ಗುರುತಿಸಿ ವೇದಿಕೆ ಕರೆದು ಇವತ್ತು ಅವರಿಗೆ ಮೈಸೂರು ಪೇಟ ತೊಡಿಸಿ ಸನ್ಮಾನ ಮಾಡುವಂತ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಎಲ್ಲ ಗೌರವನೀಯ ರೈತ ಬಂಧುಗಳೇ
Download this music on yellow tunes dot net.
ಮತ್ತು ನಮ್ಮ ತಾವರೆಕೆರೆಯ ಮತ್ತು ಅಕ್ಕಪಕ್ಕದ ಗ್ರಾಮಗಳ ಎಲ್ಲ ಮುಖಂಡರೇ, ಯುವ ಮುತ್ಸದ್ದಿಗಳೇ, ವಿದ್ಯಾರ್ಥಿಗಳೇ, ಎಲ್ಲ ತೊಂಬತ್ತಕ್ಕೂ ಹೆಚ್ಚು ಅಂಕಗಳನ್ನು ಗಳಿಸಿರುವಂತ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಮಕ್ಕಳನ್ನ ಪ್ರಕಾರಗಳಲ್ಲಿ ಸಾಧನೆ ಮಾಡಿರುವಂತ ವಿದ್ಯಾರ್ಥಿಗಳನ್ನು ಕೂಡ ಗುರುತಿಸಿ ಇವತ್ತು ಅವರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಕೂಡ. ಕೆಂಪೇಗೌಡರದ್ದು ಬಹಳ ವಿಶೇಷವಾದ ವ್ಯಕ್ತಿ. ನಮ್ಮ ಸರ್ಕಾರ ಕೇಳ್ತಾ ಇರ್ತೀವಿ ನಾವು, ನಮ್ಮ ಮಕ್ಕಳಿಗೆ ಅವರು ಮಾದರಿ ಆಗ್ಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಅವರು ಮಾದರಿ ಆಗ್ಬೇಕು. ನೀವು ಅವ್ರ ಪಾಠಗಳನ್ನ ಇಡ್ರಪ್ಪ, ಕೆ ಜಿಯಿಂದ ಪಿ ಜಿವರೆಗೂ ಅವರ ಪಾಠಗಳನ್ನ ಇಡ್ರಿ, ಮಕ್ಕಳು ಅಧ್ಯಯನ ಮಾಡ್ಲಿ. ಒಂದು ನೂರು ಜನ ಮಕ್ಕಳು ನಾನು ಕೆಂಪೇಗೌಡರಂತೆ ಆಗ್ಬೇಕು ಹಾಗೆ ಅಂತೇಳಿ ನಿರ್ಧಾರ ಮಾಡಿದ್ರೆ ಮತ್ತೆ ಇಡೀ ಜಗತ್ತು ತಿರುಗಿ ನೋಡುವಂತ ಸಾಧನೆ ಆ ಮಕ್ಕಳಿಂದ ಆಗ್ಲಿಕ್ಕೆ ಸಾಧ್ಯ ಇದೆ. ಅದನ್ನು ಸರ್ಕಾರ ಕೂಡ ಚಿಂತನೆ ನಡೆಸ್ತಾ ಇದೆ.
Download this music on yellow tunes dot net.
Kempegowda ಪ್ರತಿಮೆಯ ಅನಾವರಣ ಕಾರ್ಯಕ್ರಮಕ್ಕೆ ಈಗಾಗಲೇ ನಿರ್ಮಾಣ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರು ಉದ್ಘಾಟನೆ ಮಾಡಿ, ಮತ್ತೆ ಕಾಳಸ್ವಾಮಿ ಮಠದ ಸ್ವಾಮೀಜಿಯವರು ಮತ್ತೆ Magadi Kempegowda ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಅಂತ ಕೃಷ್ಣಮೂರ್ತಿಯವರು, ಗ್ರಾಮದ ಎಲ್ಲ ಮುಖಂಡರುಗಳು ಸೇರಿ ಅದ್ದೂರಿಯಾಗಿ ಇವತ್ತು Kempe Gowda ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ. ಏನು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಇರ್ಬೋದು, ವಿದ್ಯಾರ್ಥಿಗಳಿಗೆ ಪುಸ್ತಕಗಳು ಇರ್ಬೋದು, ನೋಟ್ ಪುಸ್ತಕಗಳು, ಇನ್ನೂ ಅನೇಕ ಯೋಜನೆಗಳನ್ನು ಹಾಕೊಂಡು ತಾವರೆಕೆರೆ ಹೋಬಳಿಯಾದ್ಯಂತ ವಿದ್ಯಾರ್ಥಿಗಳನ್ನ ಕರೆಸಿ ಸನ್ಮಾನ ಮಾಡಿ, ಮತ್ತೆ ಅನೇಕ ರೈತರನ್ನು ಕರೆಸಿ, ರೈತ ಮಿತ್ರರನ್ನು ಕರೆಸಿ ಪ್ರೋತ್ಸಾಹವನ್ನು ಕೂಡ ಅವರಿಗೆ ಮಾಡಿದ್ದಾರೆ. ಯಾಕೆಂದ್ರೆ ತಾವರೆಕೆರೆ ಹೋಬಳಿನಲ್ಲಿ Kempe Gowda Jayanthi, Kempe Gowda ಪ್ರತಿಮೆಯನ್ನು ಅನಾವರಣ ಮಾಡಬೇಕು ಅಂತ ಈಗಾಗಲೇ ಸ್ವಾಮೀಜಿಗಳು ಈಗಾಗಲೇ ಹೋದ ವರ್ಷನೇ ಹೇಳಿದ್ರು. ಅದರಂತೆ ಈ ಸಾರಿ ಅನಾವರಣ ಮಾಡಿದ್ದಾರೆ. ಇನ್ನು ಈ ವೃತ್ತ ಆದ ನಂತರ ಅತಿ ವಿಜೃಂಭಣೆ ಅಂತ ಎತ್ತರದ Kempegowda Kempegowda ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಗ್ರಾಮಸ್ಥರು ಕೂಡ ಎಲ್ಲರೂ ತೀರ್ಮಾನ ಮಾಡಿದ್ದಾರೆ. ನಾವು ನೋಡ್ತಾ ಇದ್ದೋ Magadi ಯಲ್ಲಿ Kempegowda ಜಯಂತಿಯನ್ನ HM krishnamurthy ಅದ್ದೂರಿಯಾಗಿ, ಯಾರು ಮಾಡಿರಲ್ಲ ಆ ರೀತಿಯಾಗಿ ಅದ್ದೂರಿಯಾಗಿ Kempegowda ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ರು. ನಾವೆಲ್ಲ ಇಲ್ಲಿಂದ ಅಲ್ಲಿ ನೋಡಕ್ ಹೋಗ್ತಾ ಇದ್ದೋ. ಆ ಉತ್ಸವ, ಆ ವಿಜೃಂಭಣೆ ಅಂತ ನಡೆದ ನಡೆಯತಕ್ಕಂತ ಕಾರ್ಯಕ್ರಮವನ್ನು ಮಾಡಿ ಆ ಕೋಟೆಯಲ್ಲಿ ಲಕ್ಷಾಂತರ ಜನಕ್ಕೆ ಊಟದ ವ್ಯವಸ್ಥೆನೂ ಕೂಡ ಮಾಡಿ ಪ್ರಖ್ಯಾತಿಯನ್ನು ಪಡೆದಂತ ಕೃಷ್ಣಮೂರ್ತಿ ಅವರಿಂದ ಪ್ರೇರಣೆಯಾಗಿ ನಾವು ಈ ರೀತಿ ಮತ್ತೆ ರಾಜ್ಯದ ಒಕ್ಕಲಿಗರ ಸಂಘನೂ ಕೂಡ ಏನು ಜೂನ್ ಇಪ್ಪತ್ತೇಳರಂದು ಅದ್ದೂರಿಯಾಗಿ Kempegowda ಜಯಂತಿಯನ್ನು ಕೂಡ ಆಚರಣೆ ಮಾಡಿದ್ದೀವಿ. ಅದರಂತೆ ಸಮಾಜದ ತೊಂಬತ್ತ ಐದು ಪರ್ಸೆಂಟ್ ಬಂದಿರತಕ್ಕಂಥ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಮಕ್ಕಳಿಗೆ ಗೌರವದವನ್ನ ಮತ್ತೆ ಸನ್ಮಾನವನ್ನು ಮಾಡಬೇಕು ಅಂತ ನಾವು ಈಗಾಗಲೇ ತೀರ್ಮಾನ ಮಾಡಿ ನಮ್ಮ ಸಂಘದಿಂದ ಈಗಾಗಲೇ ಪ್ರಕಟಣೆಯನ್ನು ಕೂಡ ಕೊಟ್ಟಿದ್ದೀವಿ. ಅದರಂತೆ ಎಲ್ಲರೂ ಕೂಡ ಯಾರು ಅರ್ಹರು ಇರ್ತಾರೋ ಅವರು ನಮಗೆ ಅರ್ಜಿಯನ್ನು ಕೊಡಬೇಕು. ಈ Kempe Gowda Jayanthi ಆಚರಣೆ ಮಾಡ್ತಾ ಇದ್ದ ಎಲ್ಲ ನಮ್ಮ ಯುವಕ ಮಿತ್ರರಿಗೆ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸಿ ನಮಸ್ಕಾರ.
Download this music on yellow tunes dot net.
ನಮ್ಮೂರು ತಾವರೆಕೆರೆ ಸಾಮರಸ್ಯದ ಗ್ರಾಮ, ಸರ್ವ ಜನರ ಶಾಂತಿಯ ತೋಟ ಅಂತೇಳಿ ಕುವೆಂಪು ಹೇಳ್ತಾರಲ್ಲ, ಹಾಗೆ nadaprabhu ಕೆಂಪೇಗೌಡರ ಆಶಯಗಳಿಗೆ ಪೂರಕವಾಗಿರುವಂಥ ಗ್ರಾಮ ನಮ್ಮೂರು ತಾವರೆಕೆರೆ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು. ಇವತ್ತು nadaprabhu, ಮಹಾಪ್ರಭು, ಧಾರ್ಮಿಕ ಪ್ರಭುಗಳು, ಸಮನ್ವಯ ಪ್ರಭುಗಳಾದಂಥ nadaprabhu ಕೆಂಪೇಗೌಡರ ಪುತ್ಥಳಿಯನ್ನ ನಮ್ಮೂರಿನಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ, ಎಲ್ಲರೂ ಸಮರಸದಿಂದ ಸೇರಿ ಈ ಕಾರ್ಯಕ್ರಮ ಮಾಡಿದ್ದೇವೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಜಗದ್ಗುರುಗಳಾಗಿರ್ತಕ್ಕಂತಹ ನಂಜಾವಧೂತ ಮಹಾಸ್ವಾಮೀಜಿಯವರು, ಹಾಗೆ ನಮ್ಮೂರು ಪಾರಂಪರಿಕ ಸ್ಥಳ ಹಠಯೋಗಿ ಕಾಳಪ್ಪ ಸ್ವಾಮಿ ಮಠದ ಪೂಜ್ಯರಾಗಿರ್ತಕ್ಕಂತಹ ಶ್ರೀ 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 ರೇವಣಸಿದ್ದಯ್ಯ ಗುರುಗಳು, ಹಾಗೇನೆ ನಾಡಿನಾದ್ಯಂತ ಅಭಿನವ kempegowda ಅಂತೇಳಿ ಬಿರುದಾಂಕಿತರಾಗಿರ್ತಕ್ಕಂತಹ ಮಾನ್ಯ kempegowda ಅಭಿವೃದ್ಧಿ ಸಮಿತಿಯ Magadi ಯ ನಮ್ಮ ಕೃಷ್ಣಮೂರ್ತಿ ಅಣ್ಣವರು, ಹಾಗೆ ನಮ್ಮೂರಿನ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಒಟ್ಟಿಗೆ ಸೇರಿ ಈ ವಿಶೇಷ ಕಾರ್ಯಕ್ರಮ ಮಾಡಿದ್ವಿ. ಇದ್ರ ಜೊತೆಗೆ ನಾವು ಇಲ್ಲಿ ಯಾವ ಕಾರ್ಯಕ್ರಮಕ್ಕೆ ಮಹತ್ವವನ್ನು ಕೊಡಬೇಕು ಅಂದಾಗ ನಮ್ಮ ಗ್ರಾಮಸ್ಥರು ಹೇಳಿದ್ದು, ನಮ್ಮ ಹಿರಿಯರು ಹೇಳಿದ್ದು, ಅನ್ನದಾತರಿಗೆ ಗೌರವಿಸಬೇಕು, ವಿದ್ಯಾರ್ಥಿ ಬಂಧುಗಳಿಗೆ ಗೌರವಿಸಬೇಕು ಅನ್ನೋ ಆಶಯ. ಯಾಕಂದ್ರೆ ನಾಡಿಗೆ ಅನ್ನ ಕೊಡುವಂತ ಪುಣ್ಯಾತ್ಮರನ್ನ ನೆನೆದ್ರೆ ಭಗವಂತನ ನೆನೆದಷ್ಟೇ ಒಂದು ಶ್ರೇಯಸ್ಸು. ಹಾಗೇನೆ ಈ ಜಗತ್ತಿನ ದೊಡ್ಡ ಶಕ್ತಿ ಯಾರು ಅಂದ್ರೆ the child is the father of man ಅಂತೇಳಿ, ಮಗು ಮನುಷ್ಯನಿಗೆ ತಂದೆ ಅಂತೇಳಿ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಮಾಡಿದ್ವಿ. ಹಾಗಾಗಿ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಇವತ್ತು ಸಾಂಕೇತಿಕವಾಗಿ ಒಂದು kempegowda ವೃತ್ತ ಅಂತ ಮಾತಾಡಿ ಒಂದು ವೃತ್ತ ಮಾಡಿ ಕೆಂಪೇಗೌಡರ ಪುತ್ಥಳಿನ ಅನಾವರಣ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಬೃಹತ್ತಾದಂಥ ಒಂದು ಪುತ್ಥಳಿನ ಅನಾವರಣ ಮಾಡಿ ಗ್ರಾಮಸ್ಥರೆಲ್ಲರೂ ಕೂಡ ತೀರ್ಮಾನಿಸಿದ್ದಾರೆ. ಏನಂದ್ರೆ nadaprabhu ಕೆಂಪೇಗೌಡರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಆರಂಭಿಸಿ ಇಡೀ karnataka ರಾಜ್ಯವೇ ನೋಡುವ ಹಾಗೆ ಒಂದು ಪ್ರಶಸ್ತಿಯನ್ನು ಕೊಡಬೇಕು ಅನ್ನೋ ಮನೋಭಾವ ಇದೆ. ಒಟ್ಟಾರೆಯಾಗಿ ಅವತ್ತಿನ ದಿನಗಳಲ್ಲಿ ಕೆರೆಗಳನ್ನು ಕಟ್ಟಿಸಿ, ಕಟ್ಟೆಗಳನ್ನು ಕಟ್ಟಿಸಿ, ದೇಗುಲಗಳನ್ನು ನಿರ್ಮಿಸಿ ಒಬ್ಬ ವ್ಯಕ್ತಿ ಸಾವಿರದ ಇನ್ನೂರಕ್ಕೂ ಅಧಿಕ ಕೆರೆಗಳನ್ನು ಕಟ್ಟಿಸ್ತಾರೆ ಅಂದ್ರೆ ನಿಜವಾಗ್ಲೂ ಇದು ಚರಿತ್ರೆಯ ಕಾರ್ಯ. ಮುನ್ನೂರ ಇಪ್ಪತ್ತಕ್ಕೂ ಅಧಿಕ ದೇವಸ್ಥಾನಗಳನ್ನ ಶೈವರು ವೈಷ್ಣವರು ಎಲ್ಲರೂ ಒಟ್ಟಿಗೆ ಬಾಳುವ ಅನ್ನೋ ದಿವಸದಲ್ಲಿ ಒಂದು ದೇವಸ್ಥಾನ ಕಟ್ಟಿಸೋದಾಗ್ಬೋದು. ಇವತ್ತು ಒಂದು ಪ್ಲಾನ್ಫುಲ್ ಟೌನ್ಶಿಪ್, ಇವತ್ತು ಇಡೀ ಲಂಡನ್ ನಗರವೇ ಮೆ ಮೆಚ್ಚುವಾಗೆ ಬೆಚ್ಚುವಾಗೆ ಬ್ರಿಟಿಷರು ಕೂಡ ಅಯ್ಯೋ ಈ ರೀತಿಯಾಗಿ ಟೌನ್ ಪ್ಲಾನ್ ಮಾಡಬಹುದಾ, ಯಾವುದೇ ತಾಂತ್ರಿಕ ನೆರವಿಲ್ದಿರೋ ಸಂದರ್ಭದಲ್ಲಿ ನಮ್ಮ nadaprabhu ಕೆಂಪೇಗೌಡರು ಕುಂಬಾರಪೇಟೆ, ಚಿಕ್ಕಪೇಟೆ, ಮಾಮೂಲ್ಪೇಟೆ, ತರಕ್ಪೇಟೆ, ಸುಲ್ತಾನ್ಪೇಟೆಗಳನ್ನ ಕಟ್ಟಿದಂತಹ ಪುಣ್ಯಾತ್ಮರನ್ನ ಈ ರೀತಿಯಾಗಿ ನೆನಿಬಹುದು ಅಂತೇಳಿ ನಾವೆಲ್ಲರೂ ಕೂಡ ಒಟ್ಟಿಗೆ ನೆನೆದಿದ್ದೇವೆ. ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಯಾವುದು ಯಕಶ್ಚಿತವಲ್ಲ, ಇಲ್ಲಿ ಎಲ್ಲಕ್ಕೂ ಇತ್ತು ಅರ್ಥ, ಯಾವುದು ಅಲ್ಲ ವ್ಯರ್ಥ, ನೀರು ತೀರ್ಥ ಅಂತೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ನನ್ನ ಹೆಸರು ಚಿಕ್ಕ ವೀರಯ್ಯ, ಶಿಕ್ಷಕ, ತಾವರೆಕೆರೆ.